ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ವಿದ್ಯಾ ಪ್ರವೇಶ ನಲವತ್ತು ದಿನಗಳ ಕಾರ್ಯಕ್ರಮದ ಅಡಿಯಲ್ಲಿ ಒಂದನೇ ಅವಧಿಯಲ್ಲಿ ಬರುವಂತಹ ಮೈ ಚಾಯ್ಸ್ ಈ ಶೀರ್ಷಿಕೆ ಅಡಿಯಲ್ಲಿ this is the way ಅಂದರೆ ಇದು ಒಂದು ಇಂಗ್ಲೀಷ್ ರೈಮ್ ಇದೆ. ಸೊ ಇಲ್ಲಿ ಮಕ್ಕಳು ಈಗ ತಾನೇ ಶಾಲೆಗೆ ಪ್ರವೇಶ ಮಾಡಿದೆ, ಹಾಗಾಗಿ ಮಕ್ಕಳ ದೈನಂದಿನ ಚಟುವಟಿಕೆಗಳ ಪರಿಚಯ ಮಾಡಿಸುತ್ತಾ ಈ ರೈಮನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಬನ್ನಿ ನೋಡೋಣ. ಸೊ ಈ ರೈಮನ್ನು ನಿಮ್ಮ ಧಾಟಿಯಲ್ಲಿ ಆಡ್ಬೋದು. ಈಗ ಒಂದು ಮಾದರಿಯನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಶುರು ಮಾಡೋಣ. This is the way I brush my teeth, brush my teeth, brush my teeth. This is the way I brush my teeth early in the morning. This is the way I wash my face, wash my face, wash my face. This is the way I wash my face early in the morning. This is the way I have a bath, have a bath, have a bath. This is the way I have a bath early in the morning. This is the way I comb my hair, comb my hair, comb my hair. This is the way I comb my hair early in the morning. This is the way I eat my food, eat my food, eat my food. This is the way I eat my food early in the morning. This is the way I wash my hands, wash my hands, wash my hands. This is the way I wash my hands early in the morning. So ಈ ರೀತಿಯಾಗಿ ಹಲವಾರು ಚಟುವಟಿಕೆಗಳನ್ನು ಸೇರಿಸುತ್ತಾ ಸೇರಿಸುತ್ತಾ ನಾವು ಈ ರೈಮನ್ನು ಮಕ್ಕಳಿಗೆ ಹೇಳ್ಬೋದು. ಮಕ್ಕಳ ಕಲಿಕೆಯನ್ನು ಸಂತಸದಾಯಕವಾಗಿ ಮಾಡ್ಬೋದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.